ಮೂವತ್ತೊಂದು ವರ್ಷಗಳ ಹಿಂದೆ ಸೊ ಇದೇ ಒಂದು ಅಂದ್ರೆ ಟೈಟಲ್ ಬೇರೆ ಅಷ್ಟೇ. ಸೊ ಒಂದು ಮಕ್ಕಳ ಒಂದು ಸಿನಿಮಾ ಬಂದು ಒಂದು ದೊಡ್ಡ ಹಿಟ್ ಆಗಿ ಇಂಡಸ್ಟ್ರಿಗೆ ಒಂದು ಬೇರೆ ಲೆವೆಲ್ ಕರ್ಕೊಂಡು ಹೋಗಿತ್ತು. ಈಗ Genius Mutta. So Genius Mutta ಅನ್ನೋದು ಪರ್ಟಿಕ್ಯುಲರ್ಲಿ ನೀವೇ ಹೇಳ್ದಂಗೆ ಮಕ್ಕಳು ನೋಡುವಂತಹ ಸಿನಿಮಾ ಮೈನ್ಲಿ. ಸೊ ಮಕ್ಕಳ ಜೊತೆಗೆ ಪೇರೆಂಟ್ಸು ನೋಡ್ಲೇಬೇಕು ಅನ್ನೋದು ನೆಕ್ಸ್ಟ್ ಪಾಯಿಂಟ್. ಸೊ ಈ ಸಿನಿಮಾದಲ್ಲಿ ಹೋಲ್ ಫ್ಯಾಮಿಲಿ ನಟಿಸಿರೋದು ನಿಜಕ್ಕೂ ಒಂಥರ ಖುಷಿ ಅನ್ನೋದು. ಅದು ಯಾರಿಗೂ ಜಾಸ್ತಿ ಆರ್ಟಿಸ್ಟ್ಗಳಿಗೆ ಸಿಗಲ್ಲ, ನಿಮಗ್ ಸಿಕ್ಕಿದೆ. ಸೊ ಅದನ್ನ ನೀವು ಫಸ್ಟ್ ಅದ್ರ ಬಗ್ಗೆ ಹೇಳ್ಬೇಕು.
ನಮ್ಮ ಇಡೀ ಕುಟುಂಬ ಇದರಲ್ಲಿ ಇನ್ವಾಲ್ವ್ ಆಗಿದೆ. ಯಾವುದ್ರಲ್ಲಿ ಇನ್ವಾಲ್ವ್ ಆಗಿಲ್ಲ ಹೇಳಿ?
ಇನ್ವಾಲ್ವ್ ಆಗಿಲ್ಲ ಎಲ್ಲರೂ
ನನ್ನ ನನ್ನ ಎಲ್ಲ ಕೆಲಸಗಳಲ್ಲಿ ನನ್ನ ಎಲ್ಲ ಕುಟುಂಬ ನನ್ನ ಇಡೀ ಕುಟುಂಬ ಇನ್ವಾಲ್ವ್ ಆಗುತ್ತೆ. ಯಾಕೆ ಹೀಗೆ ಯಾಕೆ ಹೀಗೆ ಅಂತಂದರೆ, ನಾವು ರಂಗಭೂಮಿಯಿಂದ ಬಂದವರು. ರಂಗಭೂಮಿ ನಮ್ಮ ಒಂದು ರೀತಿಯ ರೆಜುವಿನೇಟಿಂಗ್ ಸಿಸ್ಟಮ್ ಇದ್ದ ಹಾಗೆ. ಸೊ ಆ ರೆಜುವಿನೇಟಿಂಗ್ ಸಿಸ್ಟಮಲ್ಲಿ ರಂಗಭೂಮಿ ಏನು ಹೇಳುತ್ತೆ ಅಂತಂದರೆ, ಎಲ್ಲರ ಇನ್ಕ್ಲೂಸಿವ್ನೆಸ್ಸನ್ನು ಹೇಳುತ್ತೆ, ಎಲ್ಲರನ್ನ ಒಳಗೊಳ್ಳಬೇಕು ಅಂತ. ಅಲ್ಲಿ ಯಾವುದೇ ರೀತಿಯ ಎಕ್ಸ್ಕ್ಲೂಸಿವ್ನೆಸ್ ಇಲ್ಲ, ಎಕ್ಸ್ಕ್ಲೂಡೆಡ್ ಅಂದರೆ ಅಲ್ಲಿ ಯಾವುದೋ ವ್ಯಾನ್ ಬಂದು ನಿಂತ್ಕೊಳ್ಳುತ್ತಲ್ಲ, ಎ ಸಿ ವ್ಯಾನ್ಗಳು, ಕ್ಯಾರವಾನ್ ಕ್ಯಾರವಾನ್ಗಳಿಲ್ಲ.
ಕ್ಯಾರವನ್. ಓ
ಸೊ ಎಲ್ಲರೂ ಒಂದೇ ಕಡೆ ಕೂತ್ಕೋತಾರೆ, ಒಂದೇ ಕಡೆ ತಿಂಡಿ ತಿಂತಾರೆ, ಒಂದೇ ಕಡೆ ರಿಹರ್ಸಲ್ ಮಾಡ್ತಾರೆ, ಒಂದೇ ಕಡೆ. ಸೊ ಎಲ್ಲರೂ ಒಟ್ಟಾರೆಯಾಗಿ ಕಷ್ಟ ಮತ್ತು ಸುಖ ಎರಡನ್ನೂ ಹಂಚ್ಕೊಳ್ತಾರೆ. ಇದು ರಂಗಭೂಮಿಯ ಥಿಯರಿ. ಹಾಗಾಗಿ ನಮ್ಮ ಇಡೀ ಕುಟುಂಬ ಇಲ್ಲಿದೆ ಅಂತಂದರೆ, ಈ ಒಂದು ಗ್ರ್ಯಾಂಡ್ ಈವೆಂಟ್ ಅಂತ NaginiBharanaಗೆ ಒಂದು ನಿರ್ದೇಶನ ಮಾಡಿ ಒಂದು ಸಿನಿಮಾ ರೆಡಿ ಆಗ್ತಿದೆ ಅಂದಾಗ ಅದೊಂದು ಗ್ರ್ಯಾಂಡ್ ಈವೆಂಟ್. ಆ ಗ್ರ್ಯಾಂಡ್ ಈವೆಂಟಲ್ಲಿ ನಾವೆಲ್ಲರೂ ಭಾಗಿ, ಪ್ರತಿಯೊಬ್ಬರೂ ಭಾಗಿ.
ಅಂಡ್ ಮೇಡಮ್, ಅಂದ್ರೆ ಸರ್ ಹೇಳ್ದಂಗೆ ಸಿನಿಮಾ ಸಿನಿಮಾದವರೆಲ್ಲ ಕುಟುಂಬ ತರ ಇರಬೇಕು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕುಟುಂಬನೇ ಇರೋದ್ರಿಂದ ಅದು ನೆಕ್ಸ್ಟ್ ಲೆವೆಲ್. ಸೊ ಇನ್ನೂ ಚೆನ್ನಾಗಿರುತ್ತೆ ಅಟ್ಮಾಸ್ಫಿಯರ್ ಆಗಿರ್ಲಿ, ಶೂಟಿಂಗ್ ಟೈಮಲ್ಲಿ ಎಲ್ಲ ಆಗಿರ್ಲಿ.
ನಮ್ಮ ಕುಟುಂಬದವರಾಗಲಿ, ಆ್ಯಕ್ಟ್ ಮಾಡಿರೋ ಎಲ್ಲ ಆಗಲಿ, ಎಲ್ಲರೂ ನಮ್ಮ ಕುಟುಂಬದವರೇ. ಇಷ್ಟು ವರ್ಷದಿಂದ ಜೊತೆಗಿದ್ದಿದ್ದ ಪ್ರೀತಿ ವಿಶ್ವಾಸದಿಂದಾಗ ನಾನು ಕೇಳಿದ ತಕ್ಷಣ ಯಾರು ಇಲ್ಲ ಅಂತ ಹೇಳಲಿಲ್ಲ. ನೀ ಡೈರೆಕ್ಟ್ ಮಾಡ್ತಿದ್ಯಾ, ನಾ ಆ್ಯಕ್ಟ್ ಮಾಡ್ತೀನಿ. ಯಾರು ಏನು ಕೊಡ್ತೀಯಾ ಎತ್ತ ಏನು ವಿಚಾರಿಸ್ಲಿಲ್ಲ. ತುಂಬ ಪ್ರೀತಿಯಿಂದ ಬಂದು ಆ್ಯಕ್ಟ್ ಮಾಡಿದ್ರು
ಯಾವಾಗ ಬರ್ಬೇಕು ಹೇಳು, ಎಷ್ಟು ದಿವಸ ಬೇಕು ಹೇಳು, ಅಷ್ಟೇ.
ಅಷ್ಟೆ. ಹ್ಞೂ
ಮೇಡಮ್, ಅಂಡ್ ನೀವು ಈಗ ಸರ್ಗೆ ಆಕ್ಷನ್ ಕಟ್ ಹೇಳಿದೀರಾ. ಸೊ ಇದಕ್ಕೂ ಅದೇ ಮೂವತ್ತೊಂದು ವರ್ಷಗಳಿಂದ ಚಿನ್ನಾರಿ ಮುತ್ತಕ್ಕೆ ಸರ್ ಆಕ್ಷನ್ ಕಟ್ ಹೇಳಿದ್ರು. ಇದೊಂಥರ ಕೋ ಇನ್ಸಿಡೆನ್ಸ್ ಅಂತಾನೆ ಹೇಳ್ಬೋದು. ಅಂದ್ರೆ ಇಲ್ಲಿ ಅಂಡ್ ಇನ್ನೊಂದು ಕೋ ಇನ್ಸಿಡೆನ್ಸ್, Vijay raghavendra ಅವರು ಆಕ್ಟ್ ಮಾಡಿರೋ ಸಿನಿಮಾದಲ್ಲಿ. ಸೊ ಇದೆಲ್ಲ ನೋಡ್ತಾ ಇದ್ರೆ ಸೊ ನಿಮ್ಗೆ ಎಷ್ಟು ಖುಷಿ ತಂತು ಅಂತ ಇದೆಲ್ಲ?
ತುಂಬ ಖುಷಿಯಾಗಿದೆ. ನಂಗೆ ವಿಜಯ್ ಆ್ಯಕ್ಟ್ ಮಾಡಬೇಕು ಅಂತ ಭಾಳ ಆಸೆ ಇತ್ತು. ಶುಕ್ರ ಶನಿವಾರ ಕೇಳಿದೆ, ನೀವೇನು ಹೇಳಿದ್ರು ನಾನು ಮಾಡ್ತೀನಮ್ಮ ಅಂತ ಹೇಳಿ ಹೋದರು. ಸಂಡೇನೂ ಅವ್ರ ಮಗಂಗೆ ಬಾಪ ಕ್ಲಾಸಿಗೆ ಕರ್ಕೊಂಬಂದಿದ್ರು. ಬಂದ್ಬಿಟ್ಟು ಸಾರ್ ಹತ್ರ ಊರಿಗೆ ಹೋಗ್ತಾ ಇದ್ದೀನಿ, ಸರ್ಪ್ರೈಸಾಗಿ ಹೋಗ್ತೀನಿ ಅಂದರು. ನೋಡಿದ್ರೆ ಮಂಡೆ ಹಿಂಗಾಗ್ಬಿಟ್ಟಿದೆ.
ನಮಗೆ ಶಾಕು. ಇವ್ರಿಗೆ ಅಲ್ಲಿ ಡಾಕ್ಟ್ರೇಟ್ ಕೊಡ್ತಾಯಿದ್ರು ತುಮಕೂರಲ್ಲಿ, ಅವ್ರು ಸ್ಟೇಜ್ ಮೇಲಿದ್ದಾರೆ. ನನಗೆ ನ್ಯೂಸ್ ಬಂತು, ಕೆಳಗಿಳಿತಿದ್ದಂಗೆ ಪ್ರಶ್ನೆಲ್ಲ ಇವ್ರನ್ನ ಕೇಳ್ತಿದ್ದಾರೆ, ಏನು ಅನ್ಸತ್ತೆ ಏನು ಅನ್ಸತ್ತೆ ಅಂತ. ಇವ್ರಿಗೆ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ನನ್ನ ಮುಖ ನೋಡಿ ಏನೇ ಅಂತ ಕೇಳ್ತಿದ್ದಾರೆ. ಪನಗನ್ ಕೇಳು ನಿಜಾನ ಅಂದ್ಬಿಟ್ಟು ಅಂತ. ಆಮೇಲೆ ಪನ್ನಗನ್ ಕೇಳಿದೆ, ಹ್ಞೂ ಕಣಮ್ಮ ನಿಜ ಅಂತ. ಆ ಆಸೆ ಏನಿತ್ತು, ಆ ಖುಷಿ ಏನಿತ್ತು, ಎಲ್ಲ ಡಗಾಬುಸ್ಸಾಗೋಯ್ತು. We feel bad, ಹಿಂಗಾಗೋಯ್ತಲ್ಲ ಅಂದ್ಬಿಟ್ಟು ತುಂಬ ಸಪ್ಪೆ ಇಟ್ಕೊಂಬಂದ್ವಿ. ಹಿಂಗೆ ಆಗ್ಬಾರ್ದಾಗಿತ್ತು, ಇಷ್ಟು ಚಿಕ್ಕ ವಯಸ್ಸಲ್ಲಿ ಅಷ್ಟು ಪ್ರೀತಿಯಿಂದ ಇದ್ದವ್ರಿಗೆ ಹಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ಇದು ಮಾಡ್ಕೊಂಡ್ವಿ.
ಬಟ್ ಅದೆಲ್ಲವನ್ನು ಮರೆತು ಅವನು ಆ್ಯಸ್ ಎ ಪ್ರೊಫೆಷನಲಿಸ್ಟ್, ಒಬ್ಬ ಫಿಲ್ಮ್ ಮೇಕರ್, ಒಬ್ಬ ಆ್ಯಕ್ಟ್ರಾಗಿ ಅವನಿಗೆ ನಮ್ಮ ಡೇಟ್ ಕೊಡ್ತಾನ ಅಥವಾ ಬರ್ತಾನ, ಅವನು ಯಾವಾಗ ರಿಕವರ್ ಆಗ್ತಾನೆ, ಇವೆಲ್ಲ ತ ಯೋಚನೆಗಳಿತ್ತು. ಏನು ಹೇಳಿ, ನಿಮ್ಮ ಡೇಟ್ ಯಾವಾಗಿದೆ ಹೇಳಿ ಅಂಕಲ್, ನಾ ಬರ್ತೀನಿ ಮಾಡ್ತೀನಿ ಮಾಮ, ನಾ
ಅರೆ ಒಂದು ತಿಂಗಳು ಕಾದ್ವಿ, ಸ್ವಲ್ಪ ಮರೀಲಿ ಆಮೇಲೆ ಕೇಳೋಣ ಅಂತ. ಒಂದು ತಿಂಗಳು ಬಿಟ್ಟು ಕೇಳಿದಾಗ ಮಾತಾಡ್ಬಿಟ್ಟು, ನಿಮ್ಗೆ ಯಾವತ್ತು ಬೇಕು ಹೇಳಿ ಆಂಟಿ, ನಾನು ಕೊಡ್ತೀನಿ, ನಾನು ಈ ಫಿಲಮಲ್ಲಿ ಇರಬೇಕು ಅಂಥೇಳಿ ಖುಷಿಯಾಗಿ ಬಂದು ಆ್ಯಕ್ಟ್ ಮಾಡಿದ್ರು. ಎಷ್ಟೇ ಸಪ್ಪೆ ಆಗಿರ್ತಿದ್ರು, ಆ್ಯಕ್ಷನ್ ಅಂತಿದ್ದಂಗೆ ಎಂಥ ಬಾ, ನಿಜವಾಗ್ಲೂ ಗ್ರೇಟ್ ಎನರ್ಜಿ.
ಎನರ್ಜೆಟಿಕ್.
ಅವ್ರ ಎಂಟ್ರಿನೇ ಆ ಫಿಲಮ್ಗೆ ಒಂದು ಒಳ್ಳೆ ಖುಷಿ ಕೊಡಿಸುತ್ತೆ, ಅಷ್ಟು ಒಳ್ಳೆ ಎನರ್ಜಿ ಇದೆ.